ಮಾಡಲಾಗಿದೆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇದಕ್ಕೆ ಚಾಲನೆಯನ್ನು ಸಿಕ್ಕಿತ್ತು ಸರ್ ಅದೇ ರೀತಿಯಾಗಿ ಇಲ್ಲಿ ಒಟ್ಟಾರೆ ನಮಗೆ ಸ್ಟ್ರೆಂತ್ ಎನ್ಹಾನ್ಸ್ ಆಗಿಬಿಟ್ಟು ಇವತ್ತು ಒಂದೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಈ ಕಟ್ಟಡದಲ್ಲಿ ವಾಸವಾಗ್ತಾರೆ ಸರ್ ಸರ್ ಈ ಕಟ್ಟಡವು ಹನ್ನೊಂದು ಸಾವಿರ ಅಡಿಯಲ್ಲಿ ನಿರ್ಮಾಣವಾಗಿದೆ ಸರ್ ಈ ಕಟ್ಟಡದಲ್ಲಿ ಸುಮಾರು ಹತ್ತು ಕೊಠಡಿಗಳನ್ನ ನಾವು ವಿಶೇಷವಾಗಿ ಮಕ್ಕಳಿಗೆ ಮೀಸಲನ್ನ ಇಟ್ಟಿದ್ದೇವೆ ಸರ್ ಈ ಒಂದು ಕಟ್ಟಡದಲ್ಲಿ ಸೋಲಾರ್ ವ್ಯವಸ್ಥೆ ಅವರಿಗೆ ಲೈಟಿನ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಪ್ರತಿಯೊಂದು ವ್ಯವಸ್ಥೆಯನ್ನ ಘನ ಸರ್ಕಾರದ ಆದೇಶದಂತೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಸರ್ ಸರ್ ಈ ಕಟ್ಟಡಕ್ಕೆ ನಾವು ಚಾಲನೆ ಸಿಕ್ಕಾಗ ಹಲವಾರು ಕಠಿಣ ನಮಗೆ ಸಂಗತಿಗಳಿದ್ದು ಸರ್ ಬಿಕಾಸ್ ಬಿಸಿ ಸಾಯಿಲ್ ಇತ್ತು ಹಾಗೂ ಕಂಪೌಂಡು ಇರಲಿಲ್ಲ ಸರ್ ತಾವು ನಿರ್ದೇಶನ ನೀಡಿದಂತೆ ಸರ್ ತಮ್ಮ ಒಂದು ಸಹಕಾರದಿಂದ ಇವತ್ತು ನಮ್ಮ ಒಂದು ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ವಿಶೇಷವಾಗಿ ಈ ಕಟ್ಟಡದ ಎಸ್ಟಿಮೇಟ್ ಅಲ್ಲಿ ಇಲ್ಲದಿದ್ದರೂ ಸಹ ತಾವು ಮಾರ್ಗದರ್ಶನ ನೀಡಿದ ಹಾಗೆ ನಾವು ಈ ಒಂದು ಕಟ್ಟಡಕ್ಕೆ ಕಂಪೌಂಡ್ ಸಹ ನಿರ್ಮಿತವಾಗಿತ್ತು ಸರ್ ಇದಕ್ಕೆ ನಮ್ಮ ಇಲಾಖೆ ಪರವಾಗಿ ತಮಗೆ ನಾವು ಚಿರುಮನಿಯಾಗಿರ್ತೇವೆ ಸರ್ ಹಾಗೂ ಎಲ್ಲ ವಿದ್ಯಾರ್ಥಿನಿಯರಿಗೆ ಸರ್ ಈ ಒಂದು ಕಟ್ಟಡದಲ್ಲಿ ಇಲಾಖೆಯಿಂದ ಬರುವಂತಹ ಪ್ರತಿಯೊಬ್ಬ ಪ್ರತಿಯೊಂದು ಸೌಲಭ್ಯಗಳನ್ನ ನಾವು ಮಕ್ಕಳಿಗೆ ನೀಡ್ತಾ ಇದ್ದೇವೆ ಸರ್ ನಮ್ಮ ಇಲಾಖೆಯ ಪರವಾಗಿ ಈ ಒಂದು ಕಟ್ಟಡ ನಮ್ಮ ವಿದ್ಯಾರ್ಥಿನಿಯರು ಹಲವಾರು ಸಮಸ್ಯೆಗಳನ್ನ ಸ್ವಂತ ಕಟ್ಟ ಬಾಡಿಗೆ ಕಟ್ಟಡದಲ್ಲಿ ಕಷ್ಟಪಟ್ಟು ಅಲ್ಲಿ ಇದ್ರು ಸರ್ ಈಗ ಒಂದು ಸ್ವಂತ ಕಟ್ಟಡ ತಮ್ಮ ಒಂದು ಸಹಕಾರದಿಂದ ನಮಗೆ ಸಿಕ್ಕಿದೆ ಸರ್ ಈ ಒಂದು ವಸ್ತಿ ನಿಲಯದಲ್ಲಿ ನಮ್ಮ ಮಕ್ಕಳು ತಮ್ಮ ಭವಿಷ್ಯನ್ನ ರೂಪಿಸಿಕೊಳ್ಳಕ್ಕೆ ಸತತವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಗೂ ಪ್ರತಿಯೊಂದು ಹಂತದಲ್ಲಿ ಇದು ಬಹಳ ಉಪಯುಕ್ತವಾಗುತ್ತೆ ಅಂತ ನಾನು ಈ ಎರಡು ಮಾತುಗಳನ್ನ ತಮ್ಮಲ್ಲಿ ಆಧಾರಪಡಿಸುತ್ತ ನನ್ನ ಸ್ವಾಗತ ಸರ್ ಎಲ್ಲ ವಿದ್ಯಾರ್ಥಿನಿಯರೇ ಹಾಗೂ ವಿದ್ಯಾರ್ಥಿಗಳೇ ಹಾಗೂ ಉಪಸ್ಥಿರುವಂತ ಎಲ್ಲ ಗುರು ಹಿರಿಯರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಪ್ರಥಮದಲ್ಲಿ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಳ್ಳುವುದರಲ್ಲಿ ಹುತಾತ್ಮರಾದಂತ ಎಲ್ಲ ಮಹಾತ್ಮ ಗಾಂಧೀಜಿಯವರಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಪುಣ್ಯ ಸ್ಮರಣೆ ಅದ್ರ ಜೊತೆಗೆ ಎಲ್ಲ ಹುತಾತ್ಮರ ಇವತ್ತು ಆತ್ಮಕ್ಕೆ ನೇದಿಕೆಯ ಪರವಾಗಿ ನಾನು ಚಿರ ಶಾಂತಿಯನ್ನ ನನಗೆ ಕೋರಕೆ ಬಯಸ್ತೇನೆ ಇವತ್ತು ಹುತಾತ್ಮರ ದಿನ ಸಹೀದ್ ದಿನ ಅಂತ ಹೇಳ್ತೀವಿ ಇವತ್ತು ಈ ಒಂದು ಪವಿತ್ರವಾದ ದಿನ ಇವತ್ತು ನಮ್ಮ ಇಳಕಲದ ಏನು ಮ್ಯಾಟ್ರಿಕ್ ನಂತರ ಬಾಲಕಿಯರ ಒಂದು ವಸತಿ ಸಾಲೆ ಬಹುತೇಕ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ ಮೂರರಲ್ಲಿ ಪ್ರಾರಂಭ ಆಗಿದ್ದು ಇಷ್ಟೊತ್ತಿಗೆ ಉದ್ಘಾಟನೆ ಆಗ್ಬೇಕಾಗಿತ್ತು ಆದ್ರ ನಿಮ್ಮೆಲ್ಲರ ಆಸೆ ನಿಮ್ಮೆಲ್ಲರ ಅಭಿಲಾಷೆ ಅಂತ ಅದನ್ನ ನಾನೇ ಉದ್ಘಾಟನೆ ಮಾಡಬೇಕು ಅನ್ನೋದು ಒಂದು ಆಗ್ಬೇಕು ಅನ್ನೋದು ಇರೋದ್ರಿಂದ ಇವತ್ತು ನಾನು ಬಹಳ ಸಂತೋಷದಿಂದ ಇದನ್ನ ಉದ್ಘಾಟನೆಗೊಳಿಸಿ ಮಾತನ್ನ ಇಚ್ಛೆ ಇಷ್ಟಪಡ್ತೇನೆ ಯಾಕಂದ್ರೆ ನಮ್ಮ ವಿದ್ಯಾರ್ಥಿನಿಯರು ಇದಕ್ಕೆ ತಾನೇ ಮಾತಾಡದಂತ ನಮ್ಮ ವಿದ್ಯಾರ್ಥಿನಿಯರು ಬಹಳ ಅಚ್ಚುಕಟ್ಟುವಾಗಿ ಇಂಗ್ಲಿಷ್ ನಲ್ಲಿ ಕೂಡ ಒಂದು ವಿದ್ಯಾರ್ಥಿನಿ ಮಾತಾಡೋದು ಮತ್ತು ನಮ್ಮ ಒರಿಜಿನಲ್ ಭಾಷೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಲ್ಲಿ ಒಂದು ವಿದ್ಯಾರ್ಥಿನಿ ಬಹಳ ಚೆನ್ನಾಗಿ ನಮ್ಮ ತುರುಡಿಗೆ ತುರುಡಿಗೆ ತುರುಡಿಗೆನಪ್ಪ ನಿಮ್ಮೂರು ಕುತ್ಕೊಂಡು ತುರುಡಿಗೆ ಗ್ರಾಮದ ವಿದ್ಯಾರ್ಥಿನಿ ಬಹಳ ಮುಖ್ಯಮಂತ್ರಿಗಳಾಗಿ ಇವತ್ತು ಅನೇಕ ದುರಂತ ಸಮಸ್ಯೆಗಳನ್ನ ಈ ನಾಡಿನಲ್ಲಿರುವಂತಹ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಜಿಯನ್ನು ವಹಿಸಿ ಇವತ್ತು ಅನೇಕ ಬದಲಾವಣೆಗಳಿರಲ್ಲ ಅದು ಮೀಸಲಾತಿ ಆದಿಯಾಗಿ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮಗೆ ನ್ಯಾಯವನ್ನು ಕೊಟ್ಟಂತ ಒಬ್ಬ ಹಿಮಂತ ನಾಯಕ ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ದಿವಂಗತ ದೇವರಾಜ್ ಹರಸೋನು ಡಿ ದೇವರಾಜ್ ಹರಸೋಳು ಮಾತ್ರ ನಾವು ಯಾಕಂದ್ರೆ ವಿಶೇಷವಾಗಿ ಹಿಂದುಳಿದ ವರ್ಗದ ಇವತ್ತು ಜನರಿಗೆ ನ್ಯಾಯವನ್ನು ಕೊಡುವಂತ ಇವತ್ತು ಆ ಒಂದು ನಿಟ್ಟಿನಲ್ಲೇ ನಮ್ಮ ಕರ್ನಾಟಕ ಗಣ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಇವತ್ತು ಡಿ ಅವರ ಹೆಸರಲ್ಲೇ ಹಿಂದುಳಿದ ವರ್ಗದ ಎಲ್ಲ ವಸತಿ ಸಾಲಿಗೆ ಇವತ್ತು ಅವರ ಹೆಸರನ್ನೇ ಇವತ್ತು ನಾಮಕರಣವನ್ನ ಮಾಡಿದ್ದು ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಇವತ್ತು ಹಿಂದುಳಿದ ವರ್ಗದ ದೇವರಾಜ ವಸತಿ ಶಾಲೆ ಆಗಿರ್ಬೋದು ವಸತಿ ನಿಲಯಗಳಾಗಿರ್ಬೋದು ಅನೇಕ ಯೋಜನೆಗಳನ್ನ ಇವತ್ತು ಅವರ ಒಂದು ಹೆಸರಿನಲ್ಲೇ ಇವತ್ತು ಸರ್ಕಾರ ಕೂಡ ಮಾಡ್ತಾ ಇದೆ ಯಾಕಂದ್ರೆ ಅವರು ಹಿಂದುಳಿದ ವರ್ಗಕ್ಕೆ ಅನೇಕ ಕಲ್ಯಾಣ ಕೆಲಸವನ್ನ ಮಾಡೋದ್ರ ಜೊತೆಗೆ ನ್ಯಾಯವನ್ನು ಕೊಟ್ಟಂತವ್ರು ಮತ್ತು ಅದ್ರ ಜೊತೆಗೆ ರೈತರಿಗೂ ಕೂಡ ಇವತ್ತು ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಮುಖ್ಯವಾಗಿ ರೈತರಿಗೆ ನ್ಯಾಯವನ್ನು ಒಡೆಯ ಅನ್ನೋ ಒಂದು ಯೋಜನೆಯನ್ನು ಕೂಡ ಏನು ಜಾರಿ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಜಾರಿ ಮಾಡಿದ್ದನ್ನ ಕರ್ನಾಟಕ ರಾಜ್ಯದಲ್ಲಿ ಅದನ್ನ ಜಾರಿ ಮಾಡಿ ಎಲ್ಲಾ ರೈತರಿಗೂ ಕೂಡ ಇವತ್ತು ಭೂಮಿಯನ್ನ ಕೊಡುವಂತ ಕೆಲಸ ಮಾಡಿದ್ರೆ ಅದು ನಮ್ಮ ಸನ್ಮಾನ್ಯ ಡಿ ದೇವರಾಜ್ ಅವರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಬೇಕಾಗತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಸತಿ ನಿಲಯನ ಇವತ್ತು ಪ್ರಾರಂಭ ಆಗಿತ್ತು ಸ್ವಲ್ಪ ವಿಳಂಬ ಕೂಡ ಆಗಿತ್ತು ಯಾಕಂದ್ರೆ ಅನೇಕ ತೊಂದರೆ ಒಂದು ಒಂದಿಗೆ ಈ ಒಂದು ಕಟ್ಟಡ ಇವತ್ತು ಪೂರ್ಣಗೊಂಡಿದೆ ನಾನು ನಿಮ್ಮ ವಸತಿ ಸಾಲಿಗೆ ನಾನು ಮೆಟ್ರಿಕ್ ನಂತರ ಒಂದು ವಸತಿ ಸಾಲಿಗೆ ಈ ಕೆಲವಷ್ಟು ನಮ್ಮ ವಿದ್ಯಾರ್ಥಿನಿಯರು ದೂರನ ಸಲ್ಲಿಸಿದ್ರು ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ತೊಂದರೆಗಳಲ್ಲಿ ಇದ್ರು ಅವರಿಗೆ ಯಾವುದೇ ತೊಂದರೆ ಇವತ್ತು ಸರ್ಕಾರ ಕೊಡ್ ಯೋಜನೆಗಳು ಸಮರ್ಪಕವಾಗಿ ಆ ವಿದ್ಯಾರ್ಥಿನಿಗಳಿಗೆ ಮುಟ್ಟಬೇಕು ಇವತ್ತು ತಮಗಾಗಿ ಬಡ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಆಗಬೇಕು ಆಗ್ಬೇಕು ಶಿಕ್ಷಣವನ್ನು ಪಡಿಬೇಕು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದನೇ ಇವತ್ತು ನಾವು ರಾಜ್ಯದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂತ ಈ ವಸತಿ ಶಾಲೆ ವಸತಿ ಏನು ನಿಲಯಗಳನ್ನ ಇವತ್ತು ನಿರ್ಮಾಣ ಮಾಡುವಂಥದ್ದು ಅದರಲ್ಲಿ ತೊಂದರೆಗಳು ತಮಗೆ ಇದ್ವು ಅನ್ನೋದು ನನ್ನ ಗಮನಕ್ಕೆ ಬಂದಾಗ ನಾನು ಖುದ್ದಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳ ಒಂದು ಬಂದು ಅನೇಕ ತೊಂದರೆಗಳನ್ನ ನಿವಾರಣೆಯನ್ನು ಮಾಡುವಂತ ಪ್ರಯತ್ನ ಕೂಡ ನಾನು ಮಾಡಿದ್ದೆ ಆವಾಗ ನಾನು ಕೊಟ್ಟಿದ್ದೆ ನಿಮಗಾಗಿ ಒಂದು ವಸತಿ ಸಾಲಿ ಏನೋ ಒಂದು ತಯಾರಾಗ್ತಾ ಇದೆ ಬರೋ ದಿನಗಳಲ್ಲಿ ಬೇಗನೆ ಅದಕ್ಕೆ ಮುಗಿಸ್ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ ಆ ಪ್ರಕಾರ ನಮ್ಮ ಇಲಾಖೆಯ ಅಧಿಕಾರಿಗಳು ನಮ್ಮ ಅಭಿಯಂತರು ಕೂಡ ಬಾಳ ಒಂದು ಒಂದು ಗೌರವವನ್ನ ಇಟ್ಕೊಂಡು ಆ ಒಂದು ಕಾಮಗಾರಿಯನ್ನ ಇವತ್ತು ಪೂರ್ಣಗೊಳಿಸಿದ್ದಾರೆ ಮತ್ತು ಕಂಪೌಂಡ್ ಕೂಡ ಇರಲಿಲ್ಲ ಆ ಕಂಪೌಂಡ್ ಅನ್ನು ಕೂಡ ನಾವು ನಿರ್ಮಾಣ ಮಾಡಬೇಕು ಅಂತ ಬಂದಾಗ ಯಾಕಂದ್ರೆ ನಮ್ಮ ಬಾಲಕಿಯರು ಇರುವಂತ ವಸತಿ ನಿಲಯ ಅಲ್ಲಿ ಎಲ್ಲ ಸುರಕ್ಷತೆ ಅವಶ್ಯಕತೆ ಇದೆ ಅದಕ್ಕೆ ಸ್ವಲ್ಪ ತಡ ಆಯ್ತು ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾವು ಉದ್ಘಾಟನೆ ಮಾಡಿಬಿಡ್ತಿದ್ವಿ ಆ ಕಂಪೌಂಡ್ ನಿರ್ಮಾಣ ಆದ್ಮೇಲೆ ಇವತ್ತು ಉದ್ಘಾಟನೆ ಮಾಡೋಣ ಅನ್ನೋ ಮಾತನ್ನು ನಾನು ಇಲಾಖೆಯವರಿಗೆ ಹೇಳಿದ ಕಾರಣ ಇವತ್ತು ಕಂಪೌಂಡ್ ಕೂಡ ಅದಕ್ಕೆ ಅನುದಾನ ಇದ್ದು ಇನ್ನೂ ಮಂಜೂರಾತಿ ಆಗಿಲ್ಲ ಆದರೂ ಕೂಡ ಅದನ್ನು ತುರಂತವಾಗಿ ನಾನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದೆ ಆ ಪ್ರಕಾರವಾಗಿ ಆ ಒಂದು ಕಂಪೌಂಡ್ ಅನ್ನು ನಿರ್ಮಾಣ ಮಾಡಿದ್ದಾರೆ ಅದು ಮತ್ತೆಲ್ಲ ಬೇಕಲ್ಲ ಜಿಗೇರ್ ಬಂದಿರ್ತಾರೆ ಉದ್ಘಾಟನೆಯನ್ನು ನೆರವೇರಿಸಿದೀವಿ ಈಗಾಗಲೇ ನಮ್ಮ ವಿಜಯ ಮಂತೇಶ್ ಗದ್ದಿನಿಕೇರಿಯವರು ತಮಗ ಒಂದಿಷ್ಟು ಜವಾಬ್ದಾರಿ ಮಾತುಗಳನ್ನು ಹೇಳಿದ್ದಾರೆ ಯಾಕಂದ್ರೆ ತಾವು ಹೆಣ್ಣು ಮಕ್ಕಳು ತಮ್ಮ ಮನೆ ಬಿಟ್ಟು ಬಂದಿರ್ತೀರಿ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ತಂದೆ ತಾಯಿ ಎಂದರು ನಿಮ್ಮ ಪಾಲಕರು ಬಹಳಷ್ಟು ವಿಶ್ವಾಸ ಮಾಡಿ ನಮ್ಮ ಮಕ್ಕಳು ವಿದ್ಯಾವಂತರಾಗಲಿ ಒಳ್ಳೆಯ ಪ್ರಜೆಗಳಾಗಿ ಈ ದೇಶವನ್ನು ಮುನ್ನಡೆಸುವಂತ ತಾವು ಪ್ರಜೆಗಳಾಗಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಕಳಿಸಿರ್ತಾರೆ ಆದ ಕಾರಣ ನಾನು ನಮ್ಮ ಇಲಾಖೆಯವರೆಗೂ ಸೂಚನೆ ಕೊಡ್ತೀನಿ ಅವ್ರಿಗೆ ಯಾವುದೇ ತೊಂದರೆ ಆಗದಾಗೆ ಏನು ಸರ್ಕಾರ ಇವತ್ತು ಒದಗಿಸಿರುವಂತಹ ಅನೇಕ ಸವಲತ್ತುಗಳನ್ನ ಚಾಚು ತಪ್ಪದೆ ಆ ವಿದ್ಯಾರ್ಥಿಗಳಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಇಲಾಖೆಯ ಅಧಿಕಾರಿಗಳದ್ದು ಆಗಬೇಕು ಮತ್ತು ಸಿಬ್ಬಂದಿ ವರ್ಗವ್ರದೂ ಕೂಡ ಆಗ್ಬೇಕು ಯಾಕಂದ್ರೆ ನಮಗೂ ಕೂಡ ಆ ಒಂದು ಜವಾಬ್ದಾರಿ ಇರಬೇಕು ಅನ್ನೋ ಒಂದು ಕಾರಣದಿಂದ ಹೇಳ್ತೀನಿ ಮತ್ತು ತಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಾವು ಮನೆ ಬಿಟ್ಟು ಬಂದಿದ್ದೀವಿ ಅನ್ನೋದು ಭಾವನೆ ಬೇಡ ತಾವು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಳ್ಳೆ ಶಿಕ್ಷಣವನ್ನು ಪಡೆದು ಈ ದೇಶದ ಪ್ರಜೆಗಳ ಈ ದೇಶದ ಮುನ್ನಡೆಸುವಂತ ಪ್ರಜೆಗಳಾಗಿ ಈ ದೇಶವನ್ನು ನಡೆಸುವಂತ ಶಕ್ತಿಯನ್ನ ಹೊಂದುವಂತ ಪ್ರಜೆಗಳಾಗಿ ತಾವು ಹೊರ ಹೊಮ್ಮಬೇಕು ಅನ್ನೋದು ಮಾತನ್ನು ನಾನು ಇವತ್ತು ತಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳಕ್ಕೆ ಇಚ್ಛೆ ಕೊಡ್ತೇನೆ ಅಂದಾಗ ಇವತ್ತು ಸರ್ಕಾರ ಮಾಡಿದ ಯೋಜನೆಗಳು ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯ ಯಾಕಂದ್ರೆ ಸರ್ಕಾರ ಅನೇಕ ಯೋಜನೆಗಳನ್ನ ನಮ್ಮ ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಈ ಹಿಂದುಳಿದ ವರ್ಗ ಇಲಾಖೆ ಇರ್ಬೋದು ಅನೇಕ ನಮ್ಮ ಇಲಾಖೆಂತ್ರ ಇವತ್ತು ಪ್ರಾಥಮಿಕ ಹಂತದಿಂದ ನಾವು ಡಿಗ್ರಿ ಕೂಡ ಅನೇಕ ಸವಲತ್ತುಗಳನ್ನ ನಮ್ಮ ಸರ್ಕಾರ ಇವತ್ತು ಕೊಡು ಮಾಡ್ತಾ ಇದೆ ಅದರ ಸದುಪಯೋಗವನ್ನು ಪಡ್ಕೊಂಡು ತಾವು ಒಳ್ಳೆ ಪ್ರಜೆಗಳಾಗಿ ಹೊರಹೊಮ್ಮ್ರಿ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ತಾವೆಲ್ಲ ಬಹಳ ಖುಷಿಯಾಗಿದ್ದೀರಿ ನನಗೆ ಗೊತ್ತಾಗ್ತದೆ ತಮ್ಮ ಮಗದಲ್ಲಿ ಯಾಕಂದ್ರೆ ಹೊಸ ಹಾಸ್ಟೆಲ್ ಹೊಸ ವಾತಾವರಣಕ್ಕೆ ತಾವು ಬರ್ತಾ ಇದ್ದೀರಿ ಯಾಕಂದ್ರೆ ನೀವೆಲ್ಲ ಸಂತೋಷವಾಗಿದ್ರಿ ಆ ಸಂತೋಷವನ್ನ ತಮ್ಮ ವಿದ್ಯಾಭ್ಯಾಸದ ಕೂಡ ತೋರಿಸಿ ಒಳ್ಳೆಯ ವಿದ್ಯಾವಂತರಾಗಿ ತಾವು ಬರುವ ಒಮ್ಮೆ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಏನೇನೋ ಇಲ್ಲಿ ಇನ್ನೂ ಅನೇಕ ವಸತಿ ಸಾಲೆಗಳು ಬೇಡಿಕೆ ಇದಾವೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಈಗಾಗಲೇ ನಾನು ಹಿಂದೆ ನಾನು ಮ್ಯಾಟ್ರಿಕ್ ನಂತರ ಮ್ಯಾಟ್ರಿಕ್ ಪೂರ್ವ ವಸತಿ ನಿಲಯವನ್ನು ಕಟ್ಟಿದ್ದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂ ಬರೋ ದಿನಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಎಲ್ಲ ಕಟ್ಟಡಗಳನ್ನು ನಮ್ಮ ವಿದ್ಯಾರ್ಥಿಗಳಿಗಾಗಿ ಅದರ ಸರ್ಕಾರದಿಂದ ಮಂಜೂರಾತಿಯನ್ನು ಪಡ್ಕೊಂಡು ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತಾರೆ ಜೈ ಹಿಂದ್ ಜೈ ಕರ್ನಾಟಕ